ಬಿಜೆಪಿ ಕತೆ ಆಯ್ತು, congress ವಿಚಾರಕ್ಕೆ ಬರೋಣ. ಸಂಪುಟ ವಿಸ್ತರಣೆ ಆಗತ್ತಾ ಅಥವಾ ಮತ್ತಷ್ಟು ದಿನ ಮುಂದೂಡಿಕೆ ಆಗತ್ತಾ? ಫುಲ್ ಕನ್ಫ್ಯೂಷನ್ ಅಲ್ಲಿ congress high command ಇದೆಯಂತೆ. ಈಗ ಸಂಪುಟ ಪುನರ್ರಚನೆ ಮಾಡ್ತಾರಾ ಅಥವಾ ಹಿಂಗೆ ಪೋಸ್ಟ್ಪೋನ್ ಮಾಡ್ತಾರಾ? ಪುನರ್ರಚನೆ ಮಾಡಿದ್ರೆ ಏನಾಗುತ್ತೆ, ಮುಂದುವರ್ಸಿದ್ರೆ ಏನಾಗುತ್ತೆ? ಫುಲ್ ಕನ್ಫ್ಯೂಷನ್ ಅಲ್ಲಿ congress high command ಇದೆ ಸದ್ಯ. ಸಂಪುಟ ಪುನರ್ರಚನೆ ಬಗ್ಗೆ ಹೈಕಮಾಂಡ್ ಏನ್ ಪ್ಲಾನ್ ಇಟ್ಕೊಂಡಿದೆ? ಹಾಗಾದ್ರೆ ಹೈಕಮಾಂಡ್ಗೆ ಕಾಡ್ತಾ ಇರೋ ಭಯ ಏನು? ಮಾಡ್ಬಿಟ್ರೆ ಏನಾಗುತ್ತೆ ಈಗ? ಸಿಎಂ ಜೊತೆ ಮಾತುಕತೆಯಲ್ಲಿ ಹೈಕಮಾಂಡ್ ಏನ್ ಚರ್ಚೆ ಮಾಡಿದೆ, ಏನ್ ಮಾತುಕತೆ ಆಡಿದೆ? 2 ವರ್ಷ ಪೂರೈಕೆ ಬೆನ್ನಲ್ಲೇ ಸಂಪುಟ ವಿಸ್ತರಣೆಗೆ ಶಾಸಕರು ಒತ್ತಡವನ್ನ ಹೇರ್ತಾ ಇದ್ದಾರೆ, ಹಿರಿಯ ಲೀಡರ್ಸ್ಗಳು ಇನ್ನು ಕೆಲವೊಬ್ರು. ಸದ್ಯಕ್ಕೆ ಸಂಪುಟ ಸರ್ಜರಿಗೆ ಬ್ರೇಕ್ ಹಾಕ್ತಿದ್ದಾರಂತೆ ವರಿಷ್ಠರು. ಇನ್ನು ಕೆಲವರಿಗೆ ಡವ ಡವ ಎಲ್ಲಿ ಸ್ಥಾನ ಸಿಕ್ಕಿತ್ತು ಕಳ್ಕೊಬಿಟ್ರೆ ಕೆಲ್ಸ ಬೇರೆ ಝೀರೋ ನಂದು, ಬರೀ ಓಡಾಡ್ಕೊಂಡಿದ್ದೀನಿ ನಾನು ಮಿನಿಸ್ಟ್ರು ಅಂತ ಪಟ್ಟ ಹೊತ್ಕೊಂಡು, ನಂಗೆಲ್ಲರೂ ಕಳ್ಕೊಬಿಟ್ರೆ ಪಟ್ಟವನ್ನ ಅನ್ನುವಂತಹ ಆತಂಕ ಕೂಡ congress ನಲ್ಲಿ ಕೆಲವರಿಗಿದೆ. ಇದರ ನಡುವೆ ಇನ್ನೂ ಹಲವರು ಹಿರಿಯ ಶಾಸಕರುಗಳು ನಮಗ್ ಕೊಡ್ರಿ, 2 ವರ್ಷ ಆಗಿಲ್ವಾ, ಸೀನಿಯರ್ಸ್ ಅಲ್ವಾ ನಾವು, ಗೆದ್ದಿಲ್ವಾ, ಸಚಿವಗಿರಿ ಕೊಡಿ ನಮಗೂ, ಮುಂಚೆ ಹೇಳಿದ್ರಿ ಇಷ್ಟು ವರ್ಷ ಆದ್ಮೇಲೆ ಕೊಡ್ತೀವಿ, ಸ್ವಲ್ಪ ದಿನ ತಡೀರಿ ಅಂತ ಕಾಯ್ದಿದೀವಲ್ಲ ಕೊಡಿ ಅಂತ ಕೇಳ್ತಾ ಇದ್ದಾರೆ.